ಮಲೆನಾಡ ಮಾತುಕತೆಗೆ ಸ್ವಾಗತ. ಚಪಾತಿ ಅಂದ್ಕೂಡ್ಲೆ ನಮಗೆಲ್ಲ ಅನ್ಸೋದು ಒಂದು ಕ್ರೀಮ್ ಕಲರಲ್ಲಿ ಇರುತ್ತೆ ಅಂತ. ಆದರೆ ಇಲ್ಲಿ ನೋಡಿ, ಇದು ಕಲರ್ ಕಲರ್ ಆದ ಕೆಂಪು ಬಣ್ಣದ ಒಂದು ಚಪಾತಿಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಹೇಗೆ ಮಾಡ್ತಾ ಇದ್ದಾರೆ ಅಂತ ಶಾರದಾ ಭಟ್ ಇವರನ್ನ ಕೇಳೋಣ. ನಮಸ್ಕಾರ.
ನಮಸ್ತೆ.
ಇದೇನಿದು ಕೆಂಪು ಬಣ್ಣದ ಚಪಾತಿ? ಯಾವ್ದಾದ್ರು ಆರ್ಟಿಫಿಷಿಯಲ್ ಬಣ್ಣ ಹಾಕಿ ಮಾಡ್ತಾ ಇದ್ದೀರಾ ಹೇಗೆ?
ಇಲ್ಲ ಇಲ್ಲ, ಬಣ್ಣ ಹಾಕಲಿಲ್ಲ.
ಹಾ.
ಬೀಟ್ರೋಟನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಕೆತ್ಕೊಂಡು ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಆ ನೀರಲ್ಲಿ ಇದನ್ನು ಕಲಿಸ್ಬೇಕು.
ಹಾ. ಹಾ. ಸರಿ.
ತುಪ್ಪ, ಉಪ್ಪು, ಒಂದೆರಡು ಚಮಚ ಸಕ್ಕರೆ ಹಾಕಿ ಹಿಟ್ಟನ್ನು ನಾವು ತಯಾರು ಮಾಡ್ಕೊಳ್ಬೇಕು.
ಹಾ. ಹಾ.
ಆದ ಕಾರಣ ಅದು ಕೆಂಪಾಗಿ ಬಂದಿದೆ, ಈ ಕಲರ್ ಬಂದಿದೆ, ಬೀಟ್ರೋಟ್ ಕಲರ್ ಬಂದಿದೆ.
ಹಾ ಹಾ. ಇದ್ರಲ್ಲೇ ಮತ್ತೆ ಬೇರೆ ಕಲರ್ ಚಪಾತಿಯನ್ನ ಸಹ ಮಾಡ್ಬೋದಾ?
ಹಾಂ, ಇದೇ ರೀತಿ ಪಾಲಕ್ ಸೊಪ್ಪಿನ ಮಾಡ್ಬೋದು.
ಹಾ.
ಪಾಲಕ್ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಅದಲ್ಲಿ ಅದೇ ಮಿಕ್ಸ್ ರಸದಲ್ಲಿ ಹಿಟ್ಟನ್ನು ಕಲಿಸ್ಬೇಕು.
ಹಾ. ಹ್ಮ್. ನೀವು ಯಾವ್ಯಾವ ಬಣ್ಣದನ್ನ ಟ್ರೈ ಮಾಡಿದ್ದೀರಾ? ಯಾವ್ಯಾವ ಬಣ್ಣದ ಒಂದು ಚಪಾತಿಗಳನ್ನ ಟ್ರೈ ಮಾಡಿದ್ದೀರಾ ಈಗ?
ಹಸಿರು ಬಣ್ಣದ್ದು, ಈ ಬಣ್ಣ ಒಂದು, ಇನ್ನು ಕ್ಯಾರೆಟು, ಇದು ಮೂರದ್ದು ಮಾಡಿದ್ದೇನೆ.
ಹಾ. ಹಾ.
ಗೋಧಿ ಹಿಟ್ಟಿನಂತೂ ಯಾವಾಗಲೂ ಮಾಡ್ತೇವೆ.
ರುಚಿಯಲ್ಲಿ ಏನಾದ್ರೂ ಬದಲಾವಣೆ ಬರುತ್ತಾ?
ಹಾಂ, ರುಚಿಯಲ್ಲಿ ಬದಲಾವಣೆ ಬರುತ್ತೆ. ಕೆಲವು ಟೈಮಿಗೆ ಮಕ್ಕಳು, ನನಗೆ ರೂಢಿಯಾಗಿದ್ದು ಹೇಗೆ ಅಂದರೆ, ನನ್ನ ಎರಡು ಮಕ್ಕಳು ಚಿಕ್ಕವರಿದ್ದಾವಾಗ ಅವ್ರಿಗೆ ಬಣ್ಣ ಬಣ್ಣದ ಚಪಾತಿ ತಿನ್ನಿಸಿದ್ರೆ ಏನೋ ಒಂದು ಖುಷಿ, ನಮ್ಮಮ್ಮ ಬೇರೆ ಬೇರೆ ಬಣ್ಣ ಬಣ್ಣದ ಮಾಡಿದಾಳೆ ಅಂತೇಳಿ.
ಹಾ. ಹಾ.
ಇಬ್ಬರು ಮಕ್ಕಳು ಹಾಗೆ ಅವ್ರು ಶಾಲೆಗೆಲ್ಲ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲ ತೋರಿಸ್ತಾ ಇದ್ದಿದ್ರು, ಈ ರೀತಿ ಚಪಾತಿ ಮಾಡ್ತಾರೆ ನಮ್ಮ ಮನೆಯಲ್ಲಿ ನೋಡಿ ಅಂತೇಳಿ ಅವರಿಗೂ ತೋರಿಸ್ತಾ ಇದ್ದಿದ್ರು.
ಹ್ಮ್. ಹಾ. ಹ್ಮ್ ಹ್ಮ್.
ಹಾಗಾಗಿ ಅವ್ರಿಗೇನೋ ಒಂದು ಖುಷಿ, ಬಣ್ಣ ಬಣ್ಣದ ಚಪಾತಿ ಮೂರು ಕಲರ್ ಮಾಡ್ತಿದ್ದೆ, ಹಸಿರು, ಕೇಸರಿ, ಬಿಳಿ.
ಹಾ.
ಅದು ಹೇಗಂದ್ರೆ ಮೂರು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಮಿಕ್ಸ್ ಬೇರೆ ಬೇರೆನೆ ಕಲಿಸ್ಕೊಂಡು ಮಿಕ್ಸ್ ಮಾಡಿ, ಬಿಸಿ ಗಾಳಿ ಬಿಟ್ಟರೆ ಕೈ ಸುಟ್ಟದೆ.
ಹಾ. ಹಾ. ಹಾ ಹಾ. ಹಾ.
ಹಾಗಾಗಿ ಆವಾಗಿಂದ ಸ್ವಲ್ಪ ರೂಢಿ ಅದು, ಮಕ್ಕಳಿಗೆ ಥರ ಥರದ್ದು ಏನಾದರೂ ಒಂದು ಸ್ಪೆಷಲ್ ಮಾಡಿಕೊಡೋದು ಅಂತ.
ಹಾ ಹಾ. ಈ ರೀತಿ.
ಇವತ್ತು ಒಂದೇ ಹಾಕಿದ್ದೇನೆ, ಬೀಟ್ರೂಟ್ ಒಂದೇ ಹಾಕಿ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ವೆಜಿಟೇಬಲು ದೇಹಕ್ಕೆ ಹೋದಂಗಾಯ್ತು, ರೊಟ್ಟಿಗೆ ರೊಟ್ಟಿನೂ ಚಪಾತಿಗೆ ಚಪಾತಿನೂ ಆಯಿತು.
ಹ್ಮ್.
ನೀವು ಚಪಾತಿ ಬೇಕಾದರೂ ಮಾಡ್ಬೋದು, ರೋಟಿ ಬೇಕಾದರೂ ಮಾಡ್ಬೋದು, ಯಾವ್ದು ಬೇಕಾದರೂ ಮಾಡ್ಕೊಳ್ಬೋದು.
ಹ್ಮ್. ಸರಿ ಸರಿ. ಇದಕ್ಕೆ ಏನು ಹಚ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ?
ಇದಕ್ಕೆ ನಮ್ಮ ಹಳ್ಳಿಯಲ್ಲಿ ಹಸುವಿನ ತುಪ್ಪ, ಬೆಲ್ಲ, ಇನ್ನು ಬಾಜಿ ಯಾವ್ದು ಬೇಕಾದರೂ ನೀವು ಹಚ್ಕೊಳ್ಬೋದು.
ಹಾ.
ಚಟ್ನಿ ಪುಡಿ ಇವನ್ನೆಲ್ಲ ಹಚ್ಕೊಳ್ಬೋದು.
ಹ್ಮ್.
ನೀವು ಗೋಧಿ ರೊಟ್ಟಿ ಹೇಗೆ ಹಚ್ಕೊಳ್ತೀರೋ ಅದೇ ರೀತಿ ಇದಕ್ಕೂ ಹಚ್ಕೊಳ್ಬೋದು.
ಹಾ. ಸರಿ ಸರಿ. ಈ ರೀತಿಯಾಗಿ ನೀವು ಕೆಂಪು ಬಣ್ಣ ಚಪಾತಿಯನ್ನ ಮಾಡ್ತಾ ಇದ್ದೀರಾ.
ಹೌದೌದು.
ಈಗ ನೀವು ಗ್ಯಾಸ್ ಮೇಲೆ ಸುಡ್ತಾ ಇದ್ದೀರಲ್ಲ, ಅದು ಯಾವುದು ಸಿಲಿಂಡರ ಅಥವಾ?
ಇದು ಗೋಬರ್ ಗ್ಯಾಸು.
ಹಾ.
ಸಿಲಿಂಡರ್ ಗ್ಯಾಸ್ ಆರೋಗ್ಯ ಕಾಡು.
ಹಾ.
ಆರೋಗ್ಯ.
ಅದೇ ನಾನು ನೋಡ್ತಾ ಇದ್ದೆ, ನೀವು ಗ್ಯಾಸ್ ಮೇಲೆ ಸುಡ್ತಾ ಇದ್ದೀರಾ, ಸರಿನಾ ತಪ್ಪಾ ಅಂತ.
ಹೌದು ಹೌದು. ಆ ರೀತಿ ಚಪಾತಿಯನ್ನ ನಾವು ಸಿಲಿಂಡರ್ ಮೇಲೆ ಸುಟ್ಟರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾ.
ಯಾಕೆಂದ್ರೆ ಅದರಲ್ಲಿ ಸಿಲಿಂಡ್ರಲ್ಲಿ ತುಂಬಿರ್ತಾರಲ್ಲ ಅನಿಲವನ್ನ, ಅದು ನಮ್ಮ ದೇಹ ಸೇರುತ್ತೆ.
ಹೌದು ಹೌದು. ಹಾ.
ಇದು ಹಾಗಲ್ಲ ನೋಡಿ, ಇದು ಗೊಬ್ಬರ ಗ್ಯಾಸು. ನಾವು ತುಂಬಾ ಹಸುವಿನ ಕಟ್ಟಿದ್ದೇವೆ, ದನಗಳನ್ನು ಕಟ್ಟಿದ್ದೇವಲ್ಲ, ಆದ ಕಾರಣ ಹೆಚ್ಚಾಗಿ ಬಳಸೋದು ಗೊಬ್ಬರ ಗ್ಯಾಸು.
ಹ್ಮ್. ಹಾ.
ಇದು ಖಾಲಿ ಆದ ಸಂದರ್ಭದಲ್ಲಿ ಸಿಲಿಂಡರ್ನ ಬಳಸ್ತೇವೆ ಬಿಟ್ಟರೆ ಹೆಚ್ಚಾಗಿ ಇದನ್ನೇ ನಾವು ಬಳಸೋದು.
ಹ್ಮ್. ಸರಿ, ಇವತ್ತು ಯಾಕೆ ನೀವು ಚಪಾತಿಯನ್ನ ಮಾಡ್ತಾ ಇದ್ದೀರಾ? ನೈಟ್ ಏನಾದ್ರೂ ಸ್ಪೆಷಲ್ಲಾ?
ನೈಟ್ ಸ್ಪೆಷಲ್ ಇಲ್ಲ, ನಾಳೆ ನಾವು ಪ್ರವಾಸಕ್ಕೆ ಹೋಗ್ತಾ ಇದ್ದೇವೆ.
ಹಾ.
ನಮ್ಮ ಸಂಘದಿಂದ ವರ್ಷ ಒಂದು ಪ್ರವಾಸವನ್ನು ಇಡ್ತೇವೆ.
ಹ್ಮ್.
ಈ ಬಾರಿ ಏನಾಯಿತು, ಸ್ವಲ್ಪ ಲೇಟ್ ಆಯಿತು ನಾವು ಇಡ್ಲಿಕ್ಕೆ, ಟೈಮ್ ಆಗೋಯ್ತು, ಹಾಗಾಗಿ ಇಡ್ಲಿಲ್ಲಾಗಿತ್ತು.
ಹ್ಮ್.
ಈಗ ನಾಳೆ ಇಟ್ಟಿದ್ದೇವೆ.
ಹ್ಮ್.
ಆದ ಕಾರಣ
ಎಲ್ಲಿಗೆ ನಿಮ್ ಪ್ರವಾಸ ಅಂತ ಕೇಳ್ಬೋದಾ?
ಬರ್ತೇವೆ, ನಾವು ಬರ್ತೇವೆ. ಲೈವ್ ಬರೋ ಚಾನ್ಸ್ ಇದ್ರೆ ನಿಮ್ಮ ಮುಂದೆ ಬರ್ತೇವೆ.
ಓ, ಇವಾಗ ಇವಾಗ ನೀವು ರಿವೀಲ್ ಮಾಡ್ತಾ ಇಲ್ಲ ಯಾವ ಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದನ್ನ.
ಹಾ, ಹೌದೌದು. ನೋಡಿ, ಹಾ, ಕಾದ್ ನೋಡಿ ನೀವು, ಆವಾಗ ಹೇಳ್ತೇವೆ.
ನಾಳೆ ನಾವು ಕಾದ್ ನೋಡ್ಬೇಕು. ಹಾ.
ನೆಟ್ವರ್ಕ್ ಉಂಟು ಅಂತಾದ್ರೆ ಲೈವ್ ಬರ್ತೇವೆ, ಇಲ್ದಿದ್ರೆ ವಿಡಿಯೋ ಮಾಡ್ಕೊಂಡು ಬಂದು ಆಮೇಲೆ ನಿಮ್ಮ ಮುಂದೆ ಬರ್ತೇವೆ.
ಹಾ. ಸರಿ, ಶಾರದಾ ಭಟ್, ನಿಮ್ದು ಯಾವ ಸಂಘ?
ನಮ್ಮದು ಶ್ರೀಮಾತಾ ಸ್ವಸಹಾಯ ಸಂಘ, ಮಹಿಳಾ ಸಂಘ ಉಂಟು.
ಹಾ.
ಅದರಿಂದ ಪ್ರವಾಸ ಇಡ್ತೇವೆ. ಪ್ರತಿ ವರ್ಷನೂ ಒಂದೊಂದು ಕಡೆ ಹೋಗಿ ಬರ್ತೇವೆ. ಎಲ್ಲರೂ ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ತೇವೆ.
ಹ್ಮ್. ಹ್ಮ್.
ಎಲ್ಲ ಹೆಚ್ಚಿನದಾಗಿ ಮಹಿಳೆಯರೇ ಇರ್ತಾರೆ.
ಹಾ.
ಇನ್ನು ನಮ್ಮ ಸಂಘ ಗಾಡಿಯಲ್ಲಿ ಜಾಗ ಉಂಟು ಅಂತಾದರೆ ನಮ್ಮ ಆತ್ಮೀಯರನ್ನು ಕೆಲವು ಮಂದಿಯನ್ನು ಕರ್ಕೊಂಡು ಹೋಗ್ತೇವೆ. ಹೀಗೆ ನಮ್ಮ ಜೊತೆಯಲ್ಲಿ ಬರೋ ಖುಷಿ ಇದ್ದವರಿಗೆ ಅವರನ್ನು ಕರ್ಕೊಂಡು ಹೋಗಿ ಬರ್ತೇವೆ.
ಹಾ. ಹ್ಮ್. ಹಾ ಹಾ ಹಾ. ಈ ರೀತಿಯಾಗಿ ನೀವು ಈಗ ಕೆಂಪು ಚಪಾತಿಯನ್ನ ಮಾಡ್ತಾ ಇದ್ದೀರಾ.
ಹೌದೌದು.
ಇದನ್ನ ನಾವು ಎಲ್ಲ ಚಪಾತಿಗಳ ತರಾನೇ ತಿನ್ನೋದು, ಮತ್ತೆ ಒಂದಿನ ಇಡ್ಬೋದಾ?
ಹಾ, ಇಡ್ಬೋದು ಇಡ್ಬೋದು. ನೀವು ಆ ಉಳಿದ ಚಪಾತಿಯನ್ನು ಹೇಗೆ ಇಡ್ತೀರಿ ನೋಡಿ, ಅದೇ ರೀತಿ ಸೇಮ್ ಆಗಿ ಬಳಸ್ಬೋದು.
ಹಾ. ಹ್ಮ್ ಹ್ಮ್ ಹ್ಮ್.
ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಬರೀ ಗೋಧಿ ಹಿಟ್ಟಿಂದಾದರೆ ಒಂದು ರುಚಿ ಬರುತ್ತೆ, ಈ ಕ್ಯಾರೆಟ್ ಇದ್ದಾದರೆ ಕ್ಯಾರೆಟ್ ಪರಿಮಳ, ಅದಕ್ಕೆ ಸಂಬಂಧಪಟ್ಟ ರುಚಿ ಇದ್ದೇ ಇರುತ್ತೆ.
ಹೌದು. ಹೌದು.
ಈಗ ಬೀಟ್ರೋಟ್ ಹಾಕಿದ್ರೆ ಇದ್ರ ಟೇಸ್ಟ್ ಇರುತ್ತೆ,
ಹೌದು. ನೋಡಿ, ನಿಮ್ಮ ಚಿಕ್ಕ ಮಕ್ಕಳಿಗೆ ಈ ರೀತಿಯಾಗಿ ಬೀಟ್ರೋಟಿನ ರೊಟ್ಟಿಯನ್ನು ಮಾಡೋದ್ರಿಂದ ಪೌಷ್ಟಿಕಾಂಶದ ಜೊತೆಗೆ ಒಂದು ತಿನ್ನೋಲಿಕ್ಕೂ ಏನೋ ಒಂದು ಖುಷಿ ಸಿಗುತ್ತೆ.
ಮತ್ತೆ ರೆಡಿ ಬರುತ್ತೆ. ಈಗ ಅದನ್ನು ಯಾಕೆ ತರ್ಲಿಕ್ಕೆ ಹೋಗ್ತೀರಿ ಅಂತೇಳಿ ನಾವು ಕೇಳುದು.
ಹೌದು.
ಎಷ್ಟೇ ಸಮಯ ಇಲ್ಲ ಅಂತಾದ್ರೂ ಇಷ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡು ಮಾಡ್ಕೊಳ್ಬಹುದಲ್ಲ, ಆರೋಗ್ಯನೂ ಸುಧಾರಿಸುತ್ತೆ.
ಹೌದು. ಹೌದು ಹೌದು. ನೀವೀಗ ಹಿಟ್ಟನ್ನು ಸಹ ನೀವೇ ಮಾಡಿಸ್ಕೊ ಬರೋದಾ ಗಿರಣಿಗೆ ಹಾಕಿ?
ಏನು? ಹೌದೌದೌದು. ನಾವೇ ಗೋಧಿ ಹಿಟ್ಟನ್ನ, ಗೋಧಿ ಕಾಳನ್ನ ತೊಳೆದು ಒಣಸ್ಕೊಳ್ತೇವೆ.
ಹಾ.
ಅದನ್ನು ಆಮೇಲೆ ಗಿರಣಿಗೆ ಹಾಕಿ ಹಿಟ್ಟು ಮಾಡ್ಕೊಂಡು ಬಂದ್ಕೊಳ್ತೇವೆ.
ಓ, ಈ ರೀತಿಯಾಗಿ ನೀವು ಮಾಡ್ತೀರಾ?
ಹೌದೌದು.
ಹಾ ಹಾ. ನೋಡಿ, ನೀವು ಪ್ರಯತ್ನ ಮಾಡಿ ಈ ತರದ್ದೊಂದು ರೋಟಿಯನ್ನ ಮನೆಯಲ್ಲೇ ತಯಾರಿಸ್ಕೊಂಡು ತಿನ್ಲಿಕ್ಕೂ ಚೆನ್ನಾಗಿರುತ್ತೆ. ಈ ತರ ಉಬ್ಬುತ್ತೆ. ಎಲ್ಲ ಚಪಾತಿ ಅಥವಾ ರೋಟಿಗಳ ತರಾನೇ ಇದನ್ನು ನೀವು ಮಾಡ್ಕೋಬಹುದು.
ಆರೋಗ್ಯನೂ ಸುಧಾರಿಸುತ್ತೆ.
ಹಾ, ಆರೋಗ್ಯನೂ ಸುಧಾರಿಸುತ್ತೆ, ಮತ್ತೆ ತಿನ್ಲಿಕ್ಕೂ ಏನೋ ಒಂದು ಖುಷಿ.
ಹಾಂ,
ನಾವೀಗ ಹೇಳ್ತೇವಲ್ಲ, ಬಣ್ಣದ ಬದಲಾದಾಗೆ ಇವಾಗ ನಾವು ಆನಿಯನ್ ಅಂತ ತಿಂತೇವೆ, ಅದನ್ನ ಕಟ್ ಮಾಡೋದ್ರ ಮೇಲೆ ಅದ್ರ ಟೇಸ್ಟ್ ಹೇಗೆ ಬದಲಾಗುತ್ತೆ ಅಂತ ಹೇಳ್ತೀವೋ, ಅದೇ ರೀತಿ ಈ ತರ ಕಲರ್ ಕಲರ್ ಚಪಾತಿ ತಿಂದ್ರೆ ಸಹ ನಮಗೂ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯದು.
ಒಮ್ಮೆ ನೀವು ಪ್ರಯತ್ನ ಮಾಡಿ ರುಚಿ ಹೇಗಿತ್ತು ಅಂತ ಶಾರದಾ ಭಟ್ ಅವರಿಗೆ ತಿಳಿಸ್ಕೊಡಿ. ನೋಡಿ, ಈ ರೀತಿಯಾಗಿ ಅವ್ರು ಮಾಡ್ತಾ ಇದ್ದಾರೆ.
ಇವತ್ತು ಮಾಡಿದ್ದು ಕೂಡ ನಮ್ಮ ಮಗಳೇ, ಅಮ್ಮ ಬೇರೆ ಕಲರ್ ಮಾಡು, ಏನಾದರೂ ಸ್ಪೆಷಲ್ ಮಾಡು ಅಂದ್ಲು. ಆದ ಕಾರಣ ಈ ಕಲರ್ ಚಪಾತಿಯನ್ನು ಮಾಡ್ತಾ ಇದ್ದೇನೆ.
ಹೌದು, ಕಲರ್ ಕಲರ್ ಚಪಾತಿಯನ್ನ ತಿನ್ನೋದ್ರಲ್ಲಿ ಏನೋ ಒಂದು ಖುಷಿ. ಇವ್ರು ಇದನ್ನೇ ಈ ರೀತಿ ಮಾಡ್ತಿದ್ರು, ಹಾಫ್ ಒಂದ್ ಕಲರು, ಮೂರ್ ತರದ ಕಲರ್, ಒಂದು ಹಸಿರು, ಇನ್ನೊಂದು ಇದು ಕೆಂಪು ಕಲರು, ಇನ್ನೊಂದು ಕೇಸರಿಯನ್ನು ಮಾಡ್ತಿದ್ರು ಕ್ಯಾರೆಟ್ ಹಾಕಿ.
ಇನ್ನೊಂದು ಬೆಳೆ ಗೋಧಿ.
ಅದು ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನಾಲ್ಕು ಫ್ಲೇವರ್ ಒಂದೇ ಚಪಾತಿಲಿ ನಮ್ಗೆ ತಿನ್ಲಿಕ್ಕೆ ಸಿಗುತ್ತೆ. ತಿನ್ಲಿಕ್ಕೂ ತುಂಬಾ ಚೆನ್ನಾಗಿ, ಹಸುವಿನ ತುಪ್ಪ, ಫ್ರೆಶ್ ತುಪ್ಪ ಇದ್ರೆ ಅಂತೂ ಇನ್ನೂ ಚೆನ್ನಾಗಾಗುತ್ತೆ.
ಹೌದು, ನಮ್ಮ ಮಲೆನಾಡು, ನಾವು ದನ ಸಾಕ್ತೇವೆ, ತುಪ್ಪ ಅಂತೂ ಇರಲೇಬೇಕು ನಮ್ಮ ಮನೆಯಲ್ಲಿ.
ಹೌದು, ಹೌದು. ನೋಡಿ, ಈ ರೀತಿಯಾಗಿತ್ತು ನಮ್ದೊಂದು ಚಪಾತಿ ಮಾಡೋದೊಂದು ರೀತಿ. ನೀವು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ನಾಳೆ ಎಲ್ಲಿಗೆ ಇವರು ಪ್ರವಾಸ ಹೋಗ್ತಾ ಇದ್ದಾರೆ ಅನ್ನೋದನ್ನ ಕಾದು ನೋಡಿ ಅಂತ ಹೇಳ್ತಾ ಶುಭರಾತ್ರಿ.
ಕಾಯ್ತಾ ಇರಿ.